ವಿದ್ಯಾರ್ಥಿಗಳ ಸಂಖ್ಯೆ: ಒಂದನೇ ತರಗತಿ ಎಸ್ ಟಿ ಮೂರು, ಇತರೆ ಮೂರು, ಒಟ್ಟು ಆರು. ಎರಡನೇ ತರಗತಿ ಎಸ್ ಸಿ ಒಂದು, ಎಸ್ ಟಿ ಎರಡು, ಇತರೆ ಒಂದು, ಒಟ್ಟು ನಾಲ್ಕು. ಮೂರನೇ ತರಗತಿ ಎಸ್ ಸಿ ಎರಡು, ಎಸ್ ಟಿ ಎಂಟು, ಇತರೆ ಮೂರು, ಒಟ್ಟು ಹದಿಮೂರು. ನಾಲ್ಕನೇ ತರಗತಿ ಎಸ್ ಟಿ ಎರಡು, ಇತರೆ ಎರಡು, ಒಟ್ಟು ನಾಲ್ಕು. ಐದನೇ ತರಗತಿ ಎಸ್ ಟಿ ಐದು, ಇತರೆ ಐದು, ಒಟ್ಟು ಹತ್ತು. ಒಟ್ಟು ಎಸ್ ಸಿ ಮೂರು, ಎಸ್ ಟಿ ಇಪ್ಪತ್ತು, ಇತರೆ ಹದಿನಾಲ್ಕು, ಒಟ್ಟು ಮೂವತ್ತೇಳು. ಭೇಟಿಯ ದಿನದಂದು ದಾಖಲಾತಿಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ: ಒಂದನೇ ತರಗತಿ ದಾಖಲಾತಿ ಮೂರು, ಹುಡುಗರು ಒಂದು, ಹುಡುಗಿಯರು ಎರಡು, ಒಟ್ಟು ಮೂರು. ಎರಡನೇ ತರಗತಿ ದಾಖಲಾತಿ ಆರು, ಹುಡುಗರು ಒಂದು, ಹುಡುಗಿಯರು ಐದು, ಒಟ್ಟು ಆರು. ಮೂರನೇ ತರಗತಿ ದಾಖಲಾತಿ ಐದು, ಹುಡುಗರು ಎರಡು, ಹುಡುಗಿಯರು ಮೂರು, ಒಟ್ಟು ಐದು. ನಾಲ್ಕನೇ ತರಗತಿ ದಾಖಲಾತಿ ಎಂಟು, ಹುಡುಗರು ಎರಡು, ಹುಡುಗಿಯರು ಆರು, ಒಟ್ಟು ಎಂಟು. ಐದನೇ ತರಗತಿ ದಾಖಲಾತಿ ಎರಡು, ಹುಡುಗರು ಒಂದು, ಹುಡುಗಿಯರು ಒಂದು, ಒಟ್ಟು ಎರಡು. ಒಟ್ಟು ದಾಖಲಾತಿ ಇಪ್ಪತ್ನಾಲ್ಕು. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಅನುದಾನ ಬಿಡುಗಡೆಯಾದ ವಿವರ: ಪ್ರಾರಂಭಿಕ ಶುಲ್ಕ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ, ಶಾಲಾ ಅನುದಾನ ಮೂವತ್ತೊಂದು ಸಾವಿರದ ಎರಡುನೂರ ಐವತ್ತು, ನೀರು ಮತ್ತು ಸ್ವಚ್ಛತೆ ಹಾಗೂ ಶೌಚಾಲಯ ಅನುದಾನ ಹತ್ತು ಸಾವಿರದ ನಾಲ್ಕುನೂರ ಅರವತ್ತೇಳು, ಶೂ ಮತ್ತು ಸಾಕ್ಸ್ ಅನುದಾನ ಒಂಬತ್ತು ಸಾವಿರದ ಹತ್ತು ರೂಪಾಯಿ, ಶಿಕ್ಷಕರ ಸಾದಿಲ್ವಾರು ಜಮಾ ಮುನ್ನೂರು ರೂಪಾಯಿ, ವಿದ್ಯಾಂಜಲಿ ಫಲಕಗಳ ನಿರ್ವಹಣೆ ಮತ್ತು ಎಸ್ ಡಿ ಎಂ ಸಿ ತರಬೇತಿ ನಿರ್ವಹಣೆ ಒಂದು ಸಾವಿರ ರೂಪಾಯಿ, ಬ್ಯಾಂಕ್ ಬಡ್ಡಿ ಒಟ್ಟು ಮೊತ್ತ ಎರಡುನೂರ ಅರವತ್ತ್ನಾಲ್ಕು ರೂಪಾಯಿ, ಒಟ್ಟು ಮೊತ್ತ ಐವತ್ತೈದು ಸಾವಿರದ ಎರಡುನೂರ ಇಪ್ಪತ್ನಾಲ್ಕು ರೂಪಾಯಿ ಐವತ್ತು ಪೈಸೆ. ಅನುದಾನ ಬಳಕೆಯಾದ ವಿವರ: ಶಾಲಾ ಅನುದಾನದ ವೆಚ್ಚ, ರಿಜಿಸ್ಟರ್ ಮತ್ತು ಇತರೆ ವಿದ್ಯುತ್ ಬಿಲ್, ಸ್ಟೇಷನರಿ ಖರ್ಚಾದ ಮೊತ್ತ ಆರು ಸಾವಿರದ ಮೂವತ್ತು ರೂಪಾಯಿ, ಬಿ ಆರ್ ಸಿ ರವರ ಖಾತೆಗೆ ಜಮಾ ಮಾಡಿದ್ದು ಏಳ್ನೂರು ರೂಪಾಯಿ, ಶೌಚಾಲಯದ ಮುಂದೆ ಬೆಡ್ ಹಾಕಿಸುವುದು, ಅಡುಗೆ ಮನೆಗೆ ನೆಲ ಮಾಡುವುದು, ಎರಡು ಕೊಠಡಿ ಸುಣ್ಣ ಬಣ್ಣ ಹಚ್ಚುವುದು ಹದಿನೈದು ಸಾವಿರ ರೂಪಾಯಿ, ಸ್ವಚ್ಛತೆ ಶೌಚಾಲಯ ಅನುದಾನ ಹದಿಮೂರು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ, ಶೂ ಮತ್ತು ಸಾಕ್ಸ್ ಅನುದಾನ ಎಂಟು ಸಾವಿರದ ಎರಡುನೂರ ಹದಿನೈದು ರೂಪಾಯಿ, ಒಟ್ಟು ಖರ್ಚಾದ ಮೊತ್ತ ನಲವತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ, ಅಂತಿಮ ಶುಲ್ಕ ಹನ್ನೊಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ, ಒಟ್ಟು ಐವತ್ತೈದು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಐವತ್ತು ಪೈಸೆ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಗುಣಾತ್ಮಕ ಅಂಶಗಳು: ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದಂತೆ ಜಮಾ ಮತ್ತು ಖರ್ಚುಗಳ ದಾಖಲಾತಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಮೆ ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲ ದಿನಗಳಲ್ಲಿ ಹಾಜರಾಗಿರುವುದನ್ನು ದಾಖಲೆಗಳಿಂದ ಗಮನಿಸಲಾಗಿದೆ.
ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಗಮನಿಸಲಾಗಿದೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಗಮನಿಸಲಾಗಿದೆ. ಒಟ್ಟಾರೆ ಶಾಲೆಯ ವ್ಯಾಪ್ತಿಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಬೋಧಿಸಲಾಗುತ್ತದೆ. ಶಾಲೆಯ ಸುತ್ತಲೂ ಉತ್ತಮ ಕಾಂಪೌಂಡ್ ಗೋಡೆ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲೆಯ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲೆಯಲ್ಲಿ ನಡೆದ ಕಾರ್ಯಕ್ರಮಗಳ ಪಟ್ಟಿ ಅಥವಾ ಬುಕ್ಲೆಟ್ ಮಾಡಿರುವುದನ್ನು ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಆಟ ಆಡಲು ವ್ಯವಸ್ಥಿತವಾದ ಆಟದ ಮೈದಾನ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಋಣಾತ್ಮಕ ಅಂಶಗಳು: ಶಾಲೆಯಲ್ಲಿ ಸ್ವಚ್ಛತಾಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಶಿಕ್ಷಕರಿಗೆ ಪ್ರತ್ಯೇಕವಾದ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಕುಡಿಯುವ ನೀರಿಗಾಗಿ ವಾಟರ್ ಫಿಲ್ಟರ್ ವ್ಯವಸ್ಥೆ ಮಾಡಬೇಕು ಎಂದು ಮುಖ್ಯ ಶಿಕ್ಷಕರು ತಿಳಿಸಿರುತ್ತಾರೆ. ಶಾಲೆಯ ಒಂದು ಕೊಠಡಿಯು ಮಳೆಗಾಲದಲ್ಲಿ ಸೋರುತ್ತಿದೆ ಎಂದು ಮುಖ್ಯ ಶಿಕ್ಷಕರು ತಿಳಿಸಿರುತ್ತಾರೆ. ಶಾಲೆಯ ಎದುರುಗಡೆ ಇರುವ ಕಮಾನ್ ಮೇಲಿಂದ ಕರೆಂಟ್ ವೈರ್ ಹಾದು ಹೋಗಿರುವುದು ಮತ್ತು ಶಾಲೆಯ ಮುಂಭಾಗದಲ್ಲಿ ವಿದ್ಯುತ್ ಕಂಬ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಎಸ್ ಡಿ ಎಂ ಸಿ ಅವರೇ ಪಾಲಕರಾಗಿರುವುದರಿಂದ ಒಂದೇ ವಹಿಯಲ್ಲಿ ಎಸ್ ಡಿ ಎಂ ಸಿ ಮತ್ತು ಪಾಲಕರ ಸಭಾ ನಡಾವಳಿ ದಾಖಲಿಸಿರುತ್ತಾರೆ. ಕಚೇರಿ ಸಂಗ್ರಹಣಾ ಕೊಠಡಿ ಇಲ್ಲದಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ಥಳದ ಅಭಾವವಿರುವುದರಿಂದ ಪೌಷ್ಟಿಕ ತೋಟ ನಿರ್ಮಾಣ ಮಾಡಿರುವುದಿಲ್ಲ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು: ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯವಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನ ಉಪಹಾರವನ್ನು ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಿದ ಹಾಗೆ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಎಂ ಡಿ ಎಂ ಯೋಜನೆಯನ್ನು ನೋಡಿಕೊಳ್ಳುತ್ತಿರುವುದರಿಂದ ಶಿಕ್ಷಕರ ಬೋಧನೆಗೆ ಪೂರ್ಣ ಪ್ರಮಾಣದ ಸಮಯ ನೀಡಲು ಅಡ್ಡಿ ಉಂಟಾಗುತ್ತದೆ. ಕಾರಣ ಶಿಕ್ಷಕರನ್ನು ಹೊರತುಪಡಿಸಿ ಪ್ರತ್ಯೇಕವಾದ ಅಧಿಕಾರಿಯನ್ನು ನೇಮಿಸುವುದು ಸೂಕ್ತ ಎಂದು ಗಮನಿಸಲಾಗಿದೆ. ಮನೆ ಭೇಟಿ ಸಂದರ್ಭದಲ್ಲಿ ಗಮನಿಸಿದ ಅಂಶಗಳು: ಮಕ್ಕಳ ಚಟುವಟಿಕೆಗಳ ಮೇಲೆ ಗಮನ ಹರಿಸಬೇಕು. ಶಾಲೆಯ ಕಟ್ಟಡ ಹಳೆಯದಾಗಿದ್ದು ಹೊಸ ಕಟ್ಟಡದ ಅವಶ್ಯಕತೆ ಇರುತ್ತದೆ ಎಂದು ಎಸ್ ಡಿ ಎಂ ಸಿ ಅಧ್ಯಕ್ಷರು ಮನೆ ಭೇಟಿ ಸಂದರ್ಭದಲ್ಲಿ ತಿಳಿಸಿರುತ್ತಾರೆ. ಸಾಮಾಜಿಕ ಪರಿಶೋಧನಾ ತಂಡದ ಸಲಹೆಗಳು: ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರ್ಯಾಯ ಬೋಧನೆಯ ವ್ಯವಸ್ಥೆ ಮಾಡಬೇಕು. ಶೈಕ್ಷಣಿಕವಾಗಿ ಮಕ್ಕಳು ಹಿಂದುಳಿದರೆ ಗುಂಪುಗಾರಿಕೆ ಮಾಡಿ ಮಕ್ಕಳ ಕ್ರಮಬದ್ಧವಾದ ಹಾಜರಾತಿ ಇಲ್ಲದೆ ಹೋದರೆ ತಕ್ಷಣ ಪಾಲಕರ ಗಮನಕ್ಕೆ ತಂದು ಸರಿಪಡಿಸಿಕೊಳ್ಳಲು ಕ್ರಮವಹಿಸಬೇಕು. ಶಾಲೆಯ ಸುತ್ತಲೂ ಸ್ವಚ್ಛತೆ ಇರುವಂತೆ ಗಮನ ಹರಿಸಬೇಕು. ಮುಖ್ಯ ಶಿಕ್ಷಕರು ಮತ್ತು ಪಾಲಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಯುವ ಕಾರ್ಯಕ್ರಮ ಆಯೋಜಿಸಬೇಕು. ಧನ್ಯವಾದಗಳು.